ತುಂಬ ದಿನದಿಂದ ಇಲ್ಲಿ ಹೋಗಬೇಕು ಅಂತ ಕಾದು ಕಾದು ಇವತ್ತು ಹೇಗೋ ಹೋಗ್ತಾ ಇದ್ದೀನಲ್ಲ ಅಂತ ಖುಷಿಯಿಂದ ಬಂದೆ. ಆದರೆ ನಾನು ಅಂದ್ಕೊಂಡಿದ್ದ ಕೆಲಸ ಆಗಲ್ವಲ್ಲ, ಏನಪ್ಪ ಮಾಡೋದು, ದೇವರೇ ದೇವರೇ ಅಂತ ಕೇಳ್ಕೊಳ್ತಾನೇ ಇದ್ದೆ. ಏನು ಮಾಡಲಿ ಅಂತ ತುಂಬ ತುಂಬ ಬೇಜಾರಾಯ್ತು ಆಗ್ತಾನೇ ಇತ್ತು. ಕಣ್ಣಲ್ಲಿ ನೀರೊಂದು ಬರಲಿಲ್ಲ ಅಷ್ಟೇ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಇನ್ನೊಂದು ಹೊಸ ಲೊಕೇಶನ್ಗೆ ಕರ್ಕೊಂಡು ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಯಾವ ಲೊಕೇಶನ್ನು ಅಂತ ನೀವು ರೆಡಿಯಾಗಿದ್ದೀರಾ ನೋಡೋದಕ್ಕೆ, ಕುತೂಹಲದಿಂದ ಇದ್ದೀರಾ ಅಂತ ಅಂದ್ಕೊಂಡು ಬನ್ನಿ, ನಾವು ರೆಡಿಯಾಗೋಣ ಇನ್ನೊಂದು ಹೊಸ ಜಾಗಕ್ಕೆ ಹೋಗೋದಕ್ಕೆ. ನೋಡಿ, ಬೆಳಗ್ಗೆ ಎದ್ದು ಎಲ್ಲರೂ ಮನೆ ಮುಂದೆ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಯಾಕೆ ಗೊತ್ತಾ? ಹೆರಳೀರಿಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ನಮ್ಮ ಹುಡುಗ ತೋಟಕ್ಕೆ ಹೋಗಿದ್ದಾನೆ ಹೆರಳೀರು ತೊಗೊಂಡು ಬರೋದಕ್ಕೆ. ಇವರು ಹಾಗಾಗಿ ಹೊರ್ಗಡೆನೇ ಕೂತ್ಕೊಂಡಿದ್ದಾರೆ, ಎಳನೀರು ಇನ್ನೂ ಬಂದಿಲ್ವಲ್ಲ ಅಂತ. ತೋಟದಿಂದ ಆವಾಗಲೇ ಕಿತ್ತು ತಗೊಂಡು ಬಂದಿರೋ ಎಳನೀರು ಕುಡಿಯೋದಕ್ಕೆ ಎಷ್ಟು ಟೇಸ್ಟ್ ಇರುತ್ತೆ, ಎಷ್ಟು ಮಜವಾಗಿರುತ್ತೆ ಗೊತ್ತಾ? ತುಂಬಾ ಟೇಸ್ಟಾಗಿರುತ್ತೆ. ಬ್ಯಾಂಗ್ಳೂರಿಗೆ ಬರೋಷ್ಟರಲ್ಲಿ ಒಂದು 4-5 ದಿವಸ ಆಗಿರುತ್ತೆ. ಬ್ಯಾಂಗ್ಳೂರು ಎಳನೀರಿಗೂ ಹಳ್ಳಿಯಲ್ಲಿ ತೊಗೊಂಡು ಬಂದು ಅವಾಗ ಕಿತ್ತು ಓಪನ್ ಮಾಡಿ ಕುಡಿತೀವಲ್ಲ, ಅದರ ಮಜಾನೇ ಬೇರೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದು ಟೀ ಕಾಫಿ ಏನು ಕುಡಿದಿರ ಎಳನೀರಿಗೋಸ್ಕರನೇ ಕಾಯ್ಕೊಂಡಿದ್ದು. ನಮ್ಮ ಹುಡುಗ ಎಳನೀರು ತೊಗೊಂಡು ಬಂದ, ಎಲ್ಲರಿಗೂ ಕೊಡ್ತಿದ್ದಾನೆ. ಕ್ವಿಕ್ಕಾಗಿ ಎಲ್ಲರೂ ಎಳನೀರು ಕುಡಿದು ಚಟ್ಪಟ್ ಅಂತ ರೆಡಿ ಆಗಬೇಕು. ಯಾಕೆ ಗೊತ್ತಾ? ಲೊಕೇಶನ್ಗೆ ಹೋಗಬೇಕಲ್ಲ, ಒಂದು ಹೊಸ ಲೊಕೇಶನ್ಗೆ. ಹಾಗಾಗಿ ಎಲ್ಲರೂ ಸ್ವಲ್ಪ ಚಿಕ್ಕದಾಗಿ ಎಲ್ಲಿ ಹೋಗೋಣ ಅಂತೇಳಿ ಮಾತುಕತೆ ಮಾತಾಡಿಕೊಂಡು ಯಾವ ಲೊಕೇಶನ್ಗೆ ಫಸ್ಟ್ ಹೋಗೋಣ ಅಂತ ಮಾತಾಡಿಕೊಂಡು ರೆಡಿಯಾಗಿ ಹೋಗ್ತಾಯಿದ್ದೀವಿ. ಇವಾಗ ಯಾವ ಲೊಕೇಶನ್ ಅಂತೇಳಿ ನಿಮಗೆ ಗೊತ್ತಾಗಿರಬೇಕು ಅಂತ ಅಂದ್ಕೊಳ್ತೀನಿ. ಫಸ್ಟು ನಂಜನಗೂಡಿಗೆ ಹೋಗೋಣ ಅಂತೇಳಿ ನಂಜನಗೂಡಿಗೆ ಬಂದಿದ್ದೀವಿ. ಮನೇಲಿ ಏನು ತಿನ್ನಲಿಲ್ಲ, ಒಂದು ತುಂಬ ಚೆನ್ನಾಗೇನು ರೆಡಿಯಾಗಿ ಬರಲಿಲ್ಲ. ಯಾಕಂದರೆ ಇಲ್ಲಿ ಬಂದ ತಕ್ಷಣ ಸ್ನಾನ ಮಾಡಬೇಕಲ್ವ, ಹಾಗಾಗಿ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ರೆಡಿಯಾಗಿ ಬೇಗ ಚಟ್ಪಟ್ ಅಂತ ಬಂದುಬಿಟ್ಟು ಬಂದು ಇಲ್ಲಿ ಗಂಗೆ ಸ್ನಾನ ಮಾಡ್ತಾಯಿದ್ದೀವಿ. ಅದಕ್ಕೆ ಮುಂಚೆ ನಾನು ಒಂದು ವೀಡಿಯೋ ತೆಗೆದಿದ್ದೆ, ಅದು ಇಲ್ಲಿ ಮಿಸ್ ಆಗಿದೆ. ಇವಾಗೇನು ನವರಾತ್ರಿ ಬಂದಿತ್ತಲ್ಲ, ಆ ನವರಾತ್ರಿಯಲ್ಲಿ ನಾನು 9 ದಿವಸ ಪೂಜೆ ಮಾಡಿದ್ದೆ. ಒಂದು ದೀಪ ಇಟ್ಟು ಆ ದೀಪನ ಈ ನದಿಯಲ್ಲಿ ಬಿಡೋದಿಕ್ಕಂತೇಳಿ ತೊಗೊಂಡು ಬಂದಿದ್ದೆ. ಹಾಗೆಯೇ ನಾನು ಸ್ನಾನ ಮಾಡೋಕ್ಕೂ ಮುಂಚೆ ಏನು ಅಂದ್ಕೊಂಡಿರ್ತೀವಲ್ಲ ಅದಾಗಲಿ ಅಂದ್ಕೊಂಡು ಆ ದೀಪನ ನೀರಲ್ಲಿ ಬಿಟ್ಬಿಡ್ತೀನಿ. ಅಕ್ಕಿ ಮತ್ತು ದೀಪ ಎರಡೂ ಬಿಟ್ಬಿಟ್ಟೆ, ಅದು ವೀಡಿಯೋ ಮಿಸ್ ಆಗಿದೆ. ಆಮೇಲೆ ಬಿಟ್ಟು ನಾವೆಲ್ಲ ಸ್ನಾನ ಮಾಡ್ತಾಯಿದ್ದೀವಿ. ಅಲ್ಲಿ ಫಸ್ಟು ಕಾಲಿಡಬೇಕಂದ್ರೆ ಪಾಚಿ ಇದೆ, 2-3 ಕಲ್ಲು ಮೇಲೆ ಜೊಯ್ ಅಂತ ಜಾರೋಗ್ಬಿಡುತ್ತೆ. ಹಾಗಾಗಿ ನನಗೂ ಕೂಡ ಭಯ ಆಗ್ತಾಯಿತ್ತು, ಜಾರಿ ಹೋಗ್ಬಿಟ್ರೆ ಹೆಂಗಪ್ಪ, ನನಗೆ ಈಜು ಬರಲ್ಲ ಅಂಥೇಳಿ. ಹಾಗಾಗಿ ಭಯ ಭಯದಿಂದನೇ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಅಲ್ಲಿ 3 ಕಲ್ಲು ಇಟ್ಟು ಗಂಗೆ ಸ್ನಾನ ಮಾಡಿ ಮೇಲೆ ಬರ್ತೀವಿ. ಎಲ್ಲರಿಗೂ ಭಯ ಭಯ ಥರನೇ ಇದೆ, ಒಳಗಡೆ ಹೋಗೋದಕ್ಕೆ ಭಯ. ಯಾಕಂದರೆ ಜಾರ್ತಾ ಇದೆ. ಅದು ಅಲ್ದಿರ ಎಷ್ಟೊಂದು ಕಾಲಿಟ್ಟರೆ ಬಟ್ಟೆಗಳು, ಆ ಬಟ್ಟೆ ಮೇಲೆ ಕೂಡ ಪಾಚಿ ಎಲ್ಲ ಇತ್ತು. ಈ ಜನಗಳು ಒಂದು ಏನೋ ಇಲ್ಲಿ ಬಿಡಬೇಕು ಅಂತ ಅಂದ್ಕೊಂಡು ಅವ್ರದ್ದು ಬಟ್ಟೆಗಳನ್ನೆಲ್ಲ ಎಲ್ಲ ಅಂದರೆ ಅಲ್ಲಿ ಬಿಡ್ತಾ ಇರ್ತಾರೆ. ಏನು ಜನನೋ ಏನೋ ಅನ್ನಿಸ್ತು. ಎಷ್ಟೊಂದು ಕಡೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋದಾಗಲೂ ಕೂಡ ಆ ಬಟ್ಟೆ ಎಲ್ಲ ಅಲ್ಲಲ್ಲಲ್ಲೇ ಹಾಕಿದರು. ಏನಕ್ಕೆ ಇಲ್ಲಿ ಬಿಡ್ತೀರಾ ಅಂದರೆ, ಇಲ್ಲ ಬಿಡಬೇಕು, ನಮ್ಮ ಕಷ್ಟ ಇಲ್ಲಿ ಬಿಟ್ಟು ಹೋಗ್ತೀವಿ ಅನ್ನೋ ಥರ ಹೇಳ್ತಾಯಿದ್ರು. ಏನು ಜನಗಳಪ್ಪ ಅಂದ್ಕೊಂಡು ನಾನು, ಎಲ್ಲರಿಗೂ ಎಷ್ಟೋ ಕಷ್ಟ ಬರುತ್ತೆ, ಅವರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡಿಬಿಟ್ಟು ಅವ್ರ ಬಟ್ಟೆ ಎಲ್ಲ ಬಿಚ್ಚಿ ಹಾಕ್ಬಿಟ್ಟು ಹೊಂಟೋದ್ರೆ ಕಷ್ಟ ಎಲ್ಲ ಸಾಲು ಹಾಕ್ಬಿಡುತ್ತಾ ಅಲ್ವಾ? ಏನು ಜನ ಈ ಬುದ್ಧಿಗೆ ಏನು ಹೇಳಬೇಕು? ಅಲ್ಲಿ ನಾನು ಇನ್ನೂ ಒಂದು ಕೆಲಸ ಮಾಡಿದೆ. ಏನಪ್ಪ ಅಂತಂದರೆ, ಅಲ್ಲಿ ಗಂಗೆಗೆ ಪೂಜೆ ಮಾಡೋದಕ್ಕಂತ ಅಲ್ಲಿ ಕಲ್ಲು ಇಟ್ಬಿಟ್ಟು ಪೂಜೆ ಮಾಡಿ, ಮತ್ತು ಎಲೆ ಅಡಿಕೆ ಸುಣ್ಣ, ಒಂದು 2 ಅಡಿಕೆ 2 ಎಲೆ ಮತ್ತು ಸುಣ್ಣ ಇಟ್ಕೊಂಡು ಅದರಲ್ಲಿ ನಾವು ಪ್ರೇಯರ್ ಮಾಡ್ಕೋಬೇಕು, ಪ್ರಾರ್ಥನೆ ಮಾಡ್ಕೋಬೇಕು. ಏನಂತ ಅಂದರೆ, ದೇವರೇ ನನಗೆ ಬಂದಿರೋ ಕಷ್ಟ ಏನೇ ಆಗಿರಲಿ ಅದನ್ನು ನೀನು ಈ ಥರ ಅಡಿಕೆ ಥರ ಮುಳುಗೋಗಲಿ ಅಥವಾ ಸುಣ್ಣ ಥರ ಕರಗೋಗಲಿ, ಎಲೆ ಥರ ತೇಲೋಗಲಿ, ನಂದು ಯಾವುದೇ ಕಷ್ಟ ಆದ್ರೂ ಈ ಎಲೆ ಅಡಿಕೆಗೆ ಸುಣ್ಣಗೆ ಹೋಲಿಕೆ ಮಾಡಿ ಈ ಥರ ಆಗಲಿ ಅಂದರೆ, ಆವಾಗಲೇ ಹೇಳ್ದಂಗೆ ಸುಣ್ಣ ಥರ ಕರಗೋಗಲಿ ಅಥವಾ ಅಡಿಕೆ ಥರ ಮುಳುಗೋಗಲಿ, ಎಲೆ ಥರ ತೇಲೋಗಲಿ ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ನೆನ್ಕೊಂಡು ಹರಿಯೋ ನದಿಗೆ ಬಿಟ್ಬಿಡ್ತಾರೆ. ಸರಿ, ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ನಂಜುಂಡೇಶ್ವರನ ದರ್ಶನ ಮಾಡಿಕೊಂಡು ಇಲ್ಲಿಗೆ ಪರಶುರಾಮ ಟೆಂಪಲ್ಗೆ ಬರ್ತೀವಿ. ನಂಜುಂಡೇಶ್ವರನ ದೇವಸ್ಥಾನ ಹೋದ್ಮೇಲೆ ಇದು ಪರಶುರಾಮ ಟೆಂಪಲ್ಗೆ ಕಂಪಲ್ಸರಿ ಬರಬೇಕಂತೆ. ಇಲ್ಲಿ ಏನು ವಿಶೇಷ ಅಂದರೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಕೊಡ್ತಾರೆ. ಅದು ಅಲ್ಲಿನೂ ಅಷ್ಟೇ, ನಮ್ಮ ಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ, ದೃಷ್ಟಿ ಆಗಿದ್ದರೆ ನಾವು ತಲೆ ಮೇಲೆ ಹಿಂಗೆ ಈ ಥರ ದೃಷ್ಟಿ ತೆಗೆದುಬಿಟ್ಟು ಅಲ್ಲಿ ಹಿಂದೆ ತಿರುಗಿ ಎಸ್ದು ಬಿಡಬೇಕು ನೀರಿಗೆ. ಅದು ಬೆಲ್ಲ ಥರ ಕರ್ಗೋಗಲಿ, ಉಪ್ಪು ಥರ ಉಪ್ಪು ಹೇಗೆ ಕರ್ಗೋಗುತ್ತೋ ಹಾಗೆ ದೃಷ್ಟಿ ನಮ್ಮ ಮೇಲೆ ಮಾಡಿದರೆ, ಮಾಟ ಮಂತ್ರ ಮಾಡಿದರೆ ಕರ್ಗೋಗಲಿ ಅಂತೇಳಿ ಶಾಸ್ತ್ರ, ಅದು ನಂಬಿಕೆ. ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಬೆಲ್ಲ ಮತ್ತು ಉಪ್ಪು ಇಸ್ಕೊಂಡು ಬಿಟ್ಬಿಟ್ಟು ವಾಪಸ್ ಬರ್ತಾಯಿದ್ದೀವಿ. ಇವಾಗ ಇಂಪಾರ್ಟೆಂಟು ನನ್ನ ಆಸೆ ಪ್ರಕಾರ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಈ ಜಾಗಕ್ಕೆ ಬರಬೇಕು ಬರಬೇಕು, ಹೋಗೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿ. ಇವಾಗ ದೇವರ ಆಶೀರ್ವಾದ ಸಿಕ್ಕಿದೆ, ಇಲ್ಲಿಗೆ ನಾನು ಬರ್ತಾ ಇದ್ದೀನಿ. ಎಲ್ಲಿಗೆ ಅಂತ ನಿಮಗೆ ಗೊತ್ತಾಯ್ತಾ? ಈ ಬೆಟ್ಟದ ಮೇಲೆ ಹೋಗ್ತಾ ಇರುವಾಗಲೇ ನಿಮಗೆ ಗೊತ್ತಾಗಿರ್ಬೋದು. ರೋಡ್ ತುಂಬ ಚೆನ್ನಾಗಿದೆ, ಆ ಕಡೆ ಈ ಕಡೆ ಹಚ್ಚ ಹಸಿರು, ಒಳ್ಳೆ ಗಾಳಿ, ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿಗೆ ಬರ್ತಾ ಇರುವಾಗಲೇ ಒಂದು ವೈಬ್ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಒಂಥರ ಎನರ್ಜಿ, ಒಂಥರ ಶಕ್ತಿ, ಒಂಥರ ಪ್ರಶಾಂತತೆ ಗೊತ್ತಾಯ್ತು ಅನಿಸುತ್ತೆ ಎಲ್ಲಿ ಅಂತ. ನಾನು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ದೀನಿ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ನಾವು ಬಂದಾಗ 5 ಗಂಟೆ, 5 ಗಂಟೆ ಮತ್ತು 7 ಗಂಟೆಗೇನೋ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಬೇಗ ಬಂದು ಆದರೂ ಕ್ಲೋಸ್ ಮಾಡಿಬಿಟ್ಟಿದ್ರು. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಲೈನಲ್ಲಿ ತುಂಬ ರಶ್ ಇದ್ದರು. ಕೊನೆಗೆ ದರ್ಶನ ಮಾಡಿಕೊಂಡು ಹೊರಗಡೆ ಬರೋಕ್ಕೆ ನಾವು 11 ಗಂಟೆ ಆಯಿತು. ಸೆಂಟ್ರಲ್ಲಿ 9 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಯಾರೋ ಲೈನಲ್ಲಿ ನಿಂತಿದ್ರಲ್ಲ ಅವ್ರು ಹೇಳಿದ್ರು. ಆವಾಗಂತೂ ನನಗೆ ಎಷ್ಟು ಬೇಜಾರಾಗಿತ್ತು, ದುಃಖ ಆಯಿತು ಅಂದರೆ ಅಳ್ತಾ ಇಲ್ಲ, ಬಟ್ ಮನ್ಸು ಇನ್ಸೈಡು ನಾನು ಅಳ್ತಾ ಇದ್ದೀನಿ. ತಾಯಿ ಈ ಥರ ಮಾಡಬೇಡ, ನಾನು ನಿನ್ನ ನೋಡಲೇಬೇಕು, ನೀನು ನೋಡಲೇಬೇಕು, ನೀನು ದರ್ಶನ ಕೊಡಲೇಬೇಕು ಅಂತ ನಾನು ಕೇಳ್ಕೊಳ್ತಾನೆ ಇದ್ದೀನಿ. ಅಳ್ಳಿಲ್ಲ ಅಷ್ಟೇ, ಮನಸ್ಸಲ್ಲಿ ಎಲ್ಲ ಥರ ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಕೊನೆಗೂ ಅವತ್ತು 9 ಗಂಟೆ ಕ್ಲೋಸ್ ಆಗಲಿಲ್ಲ. ದರ್ಶನ 11 ಗಂಟೆಗೆ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡು ಹೊರಗಡೆ ಬಂದೆ. ಅಲ್ಲಿ ಕುತ್ಕೊಂಡಾಗ ಎಷ್ಟು ಒಂಥರ ಮನಸ್ಸಿಗೆ ಖುಷಿ, ಎನರ್ಜಿ ಗೊತ್ತಾ, ಅದು ಹೇಳೋಕ್ಕಾಗಲ್ಲ. ಇವಾಗಲೂ ಅಮ್ಮನ ಕಣ್ಮುಂದೆ ನೆನೆಸ್ಕೊಂಡಂಗಿದೆ, ನನ್ನ ಮುಂದೆ ಕೂತಾಗಿದೆ. ಅಷ್ಟು ಚೆನ್ನಾಗಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಸ್ವಲ್ಪ ಏನಾದರೂ ತಿನ್ನೋಣ ಅಂದ್ಕೊಂಡು ಹೋಟೆಲ್ ಹುಡುಕ್ತಾ ಇದ್ದೀವಿ. ರೋಡ್ ತುಂಬ ಬರೀ ಕಾರು, ಯಾವ ಹೋಟೆಲ್ ಮುಂದೆ ಹೋಗಿ ನೋಡಿದರೂ ಕೂಡ ಬರೀ ಕಾರುಗಳು, ಮತ್ತು ಒಳಗಡೆ ಹೋಗೋಕ್ಕೆ ಜಾಗನೇ ಇಲ್ಲ, ಎಲ್ಲ ಸೀಟು ಕೂಡ ಫುಲ್ಲು. ಕೊನೆಗೂ ಒಂದು ಹೋಟೆಲ್ ಸಿಕ್ತು. ಅಲ್ಲಿ ಬಾಳೆ ಎಲೆ ಊಟ ಹಾಕ್ತಾರೆ ಅಂತ ಗೊತ್ತಾಯಿತು. ಬಾಳೆ ಎಲೆ ಊಟ ಅಂದರೆ ಏನೋ ವಿಶೇಷತೆ ಇರುತ್ತೆ ಅಂದ್ಕೊಂಡು ಸರಿ ಅಲ್ಲೇ ಸ್ವಲ್ಪ ಚೆನ್ನಾಗಿ ಊಟ ತಿಂದ್ಕೊಂಡು ಗಾಡಿ ಮೂವ್ ಮಾಡ್ದು. ಅಲ್ಲಿ ದಾರೀಲಿ ಬರ್ತಾ ಇರಬೇಕಂದ್ರೆ ಅದು ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಕತ್ತಲಲ್ಲಿ. ಅದು ಲೈಟ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರಲ್ವ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಕೊನೆಗೂ ಊಟ ಆಯಿತು, ದೇವ್ರ ದರ್ಶನ ಆಯಿತು, ನಮ್ಮಮ್ಮ ದರ್ಶನ ಕೊಟ್ಲಲ್ವ ಅಂತ ಖುಷಿಯಲ್ಲಿ ಅದನ್ನೇ ಕಣ್ತುಂಬ ತುಂಬಿಸ್ಕೊಂಡು ಹಾಗೆ ಖುಷಿಯಲ್ಲಿ ಮನೆಗೆ ಹೊರಟು. ಆವಾಗ ರಾತ್ರಿ 12 ಗಂಟೆ ಟೈಮು. ನಿದ್ದೆ ಬರ್ತಾಯಿತ್ತು ಸ್ವಲ್ಪ, ಹಾಗೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ನಮ್ಮ ಹುಡುಗರು ಹೆಂಗಿದ್ರು ಹುಷಾರಾಗಿ ಗಾಡಿ ಓಡಿಸ್ತಿರ್ತಾರೆ, ನಾವು ಮಲ್ಗೋಣ ಅಂದ್ಕೊಂಡು ಮಲ್ಕೊಂಡೆ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.